ರಾಮಭಕ್ತಿ ಬೇರೆ ಅಲ್ಲ, ದೇಶಭಕ್ತಿ ಬೇರೆ ಅಲ್ಲ. ರಾಮಭಕ್ತಿ ಬೇರೆ ಅಲ್ಲ, ದೇಶಭಕ್ತಿ ಬೇರೆ ಅಲ್ಲ. ಇದೇ ಹಿನ್ನೆಲೆಯಲ್ಲಿ ಗಮನಿಸಿ, ದೇಶ ಸೇವೆ ಬೇರೆ ಅಲ್ಲ, ರಾಮ ಸೇವೆ ಬೇರೆ ಅಲ್ಲ.
ತಿರುಪತಿಗೆ ಹೋದರೆ ಅಲ್ಲಿ ಒಂದು ಲಡ್ಡು ಪ್ರಸಾದ ಅಥವಾ ಅಲ್ಲಿ ನಡೆಸುವಂಥ ವಿವಿಧ ಸೇವೆಗಳು. ಅದೇ ರೀತಿ ಇವತ್ತು ರಾಮ ಮಂದಿರದಲ್ಲಿ ನಮಗೆ ರಾಮ ಮಂದಿರದಲ್ಲಿ ಯಾವ ಸೇವೆಗಳನ್ನು ಮುಂದಿನ ದಿನಗಳಲ್ಲಿ ಭಕ್ತರು ಅಲ್ಲಿ ಹೋಗಿ ಮಾಡಿಸ್ಬೋದು?
10 ರೂಪಾಯಿಂದ ಹಿಡ್ಕೊಂಡು 10 ಲಕ್ಷದವರೆಗೂ ಕೂಡ ನಾನಾ ಬಗೆಯ ಸೇವೆಗಳಿರ್ತವೆ.
ಸೇವೆಗಳು,
ಆದರೆ ಅಯೋಧ್ಯೆಯ ರಾಮ ಮಂದಿರದಲ್ಲಿ ಅಂತಹ ಯಾವುದೇ ಸೇವಾ ಲಿಸ್ಟ್ ಅನ್ನೋದು ಇರೋದಿಲ್ಲ.
ರಾಮ ಮಂದಿರದ ಲೋಕಾರ್ಪಣೆ ಇದು ಎಲ್ಲ ಒಂದು ಕಡೆ ರಾಜಕೀಯ ಪ್ರೇರಿತವಾಗಿ ವೋಟ್ ಬ್ಯಾಂಕಿನ ಹಿನ್ನೆಲೆಯಲ್ಲಿ ನಡೀತಾ ಇದೆ ಅನ್ನುವಂಥ ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ.
ಈ ಎಲೆಕ್ಷನ್ ಯಾವಾಗ ಬರುತ್ತೆ? 5 ವರ್ಷಗಳಿಗೊಮ್ಮೆ ಬರುತ್ತೆ. ಈಗ 3-4 ವರ್ಷಗಳ ಯಾವ ಕಾಲದಲ್ಲಿ ನಡೆಯುವಂತಹ ಈ ಪ್ರಕ್ರಿಯೆ ಅದು ಯಾವ ಕಾಲಕ್ಕೆ ತೆಗೆದುಕೊಳ್ಳಿ, ಈ ಪ್ರಶ್ನೆ ಇದ್ದದ್ದೇ. ನನ್ನ ಮುಂದೆ 2 ಆಯ್ಕೆಗಳನ್ನ ಇಟ್ಟದ್ದಾದರೆ ಯಾರಾದರೂ, ನಿನಗೆ ಸ್ವರ್ಗ ಬೇಕೋ ನಿಮ್ಮ ಅಮ್ಮ ಬೇಕೋ, ಸ್ವರ್ಗ ಬೇಕೋ ಇಲ್ಲ ಮಾತೃಭೂಮಿ ಬೇಕೋ, ನಾ ಆಯ್ದುಕೊಳ್ಳೋದು ನಮ್ಮ ಮಾತೆಯನ್ನು, ನಮ್ಮ ಮಾತೃಭೂಮಿಯನ್ನು.
ಸ್ವಾಮೀಜಿ ನಮಸ್ತೆ. ಇವತ್ತು ನಮ್ಮೆಲ್ಲರ ಬಹಳಷ್ಟು ವರ್ಷದ ಪ್ರತೀಕ್ಷೆ ಅಯೋಧ್ಯೆಯ ರಾಮ ಮಂದಿರ ಈಗ ನಿರ್ಮಾಣ ಆಗ್ತಾ ಇದೆ. ಸೊ ಮೊದಲನೇದಾಗಿ ಇವತ್ತು ರಾಮ ಮಂದಿರದ ವಿನ್ಯಾಸಗಳು ಅದರ ಕುರಿತಂತೆ ಬಹಳ ದೊಡ್ಡ ರೀತಿಯಲ್ಲಿ ಮಾಹಿತಿಗಳು ಜನರ ಮುಂದಿದೆ. ಆದರೆ ಈಗ ಲೋಕಾರ್ಪಣೆಯ ದಿವಸ ಯಾವ ರೀತಿಯ ಈಗ ಮೂರು ರೀತಿಯಲ್ಲಿ ನಾವು ತಿಳ್ಕೊಂಡಾಗೆ ಭಾರತದಲ್ಲಿ ನಡೀತಾ ಇರುವಂಥ ಒಂದು ಆಗಮೋಕ್ತವಾಗಿ ಅಥವಾ ತಂತ್ರ ಸಮುಚ್ಚಯದ ತಾಂತ್ರಿಕವಾಗಿ ಅಥವಾ ಉತ್ತರ ಭಾರತದ ಇದರಲ್ಲೋ ಅಥವಾ ಏನು ವೇದಾಗಮದ ಅಥವಾ ವೇದದ ವ್ಯವಸ್ಥೆಯಲ್ಲಿಯೋ ಇದು ಅಲ್ಲಿನ ಬ್ರಹ್ಮಕಲಶದ ಅಥವಾ ಏನು ಆ ದಿವಸದ ಪ್ರಾಣ ಪ್ರತಿಷ್ಠೆಯ ವಿಧಿವಿಧಾನಗಳು ಯಾವ ಏನು ಪೂಜಾ ಪದ್ಧತಿಯ ಪ್ರಕಾರ ನಡೀತಾ ಇದೆ?
ವೈದಿಕ ವಿಧಿವಿಧಾನಗಳೇನಿದ್ದಾವೆ ಶಾಸ್ತ್ರೋಕ್ತವಾಗಿ ಆ ಕ್ರಮದಂತೆ ಈ ಎಲ್ಲ ಕ್ರಮಗಳು ಕೂಡ ನಡೀತವೆ. 17ನೇ ತಾರೀಕು ಈಗ ಎಲ್ಲಿ ಆ ಪ್ರತಿಮೆಯ ನಿರ್ಮಾಣ ನಡೀತಾ ಇದೆ, ಅಲ್ಲಿಂದ ಸಂಜೆ ಹೊತ್ತು ಮೆರವಣಿಗೆ ಮೂಲಕ ಆ ಪ್ರತಿಮೆ ಸರಯೂ ನದಿ ತೀರಕ್ಕೆ ಹೋಗತ್ತೆ. ಸರಯೂ ನದಿ ತೀರದಲ್ಲಿ ಅದಕ್ಕೆ ಸರಯೂ ಜಲದಿಂದ ಅಭಿಷೇಕ ಮಾಡಿ ಮೆರವಣಿಗೆ ಮೂಲಕ ಮತ್ತೆ ಪುನಃ ಮಂದಿರದ ಕಡೆಗೆ ಅದನ್ನು ತರಲಾಗತ್ತೆ. ನಗರದೊಳಗೆ ಪ್ರದಕ್ಷಿಣೆ ಮಾಡಿ ಮಂದಿರದೊಳಗೆ ತರಲಾಗತ್ತೆ. 18ನೇ ತಾರೀಕಿನಂದು ಅದನ್ನು ಅಲ್ಲಿ ಸ್ಥಾಪನೆ ಮಾಡಲಾಗತ್ತೆ. ಸ್ಥಾಪನೆ ಮಾಡಿದ ಬಳಿಕ 18, 19, 20 3 ದಿವಸಗಳಲ್ಲಿ ಪ್ರತಿಷ್ಠಾ ಪೂರ್ವಭಾವಿಯಾಗಿ ಆಗಬೇಕಾಗಿರುವ ಅಧಿವಾಸ ಕಾರ್ಯಗಳು ನಡೀತಾವೆ. ಜಲಾಧಿವಾಸ, ಶಯ್ಯಾಧಿವಾಸ, ಧಾನ್ಯಾಧಿವಾಸ ಇವೆಲ್ಲ ನಡೀತಾವೆ. 20ನೇ ತಾರೀಕಿನಂದು, 21ನೇ ತಾರೀಕಿನಂದು ಪ್ರತಿಷ್ಠಾ ಪೂರ್ವಭಾವಿಯಾಗಿ ಬೇಕಾಗಿರುವ ಸಿದ್ಧತೆಗಳೆಲ್ಲ ನಡೀತಾವೆ. 22ನೇ ತಾರೀಕಿನಂದು ಅಭಿಜಿನ್ ಮುಹೂರ್ತದಲ್ಲಿ ಪ್ರಾಣ ಪ್ರತಿಷ್ಠಾ ವಿಧಿ ನಡೆಯುತ್ತೆ.
ಈಗ ಅಲ್ಲಿ ಅಷ್ಟಬಂಧದ ಪ್ರತಿಷ್ಠೆಯೋ ಅಥವಾ ಏನು ಬರೀ ಪ್ರಾಣ ಪ್ರತಿಷ್ಠೆಯೋ?
ಪ್ರಾಣ ಪ್ರತಿಷ್ಠೆ.
ಪ್ರಾಣ ಪ್ರತಿಷ್ಠೆ
ಯಾವುದು ಸ್ಥಾಪನಾ ಕಾರ್ಯ ಅದು ಮುಂಚೆನೆ ನಡೆದಿರತ್ತೆ, ಅಲ್ಲಿ ಜಲಾಧಿವಾಸಕ್ಕಿಂತ ಮುಂಚೆನೆ ನಡೆದಿರತ್ತೆ.
ನಡೆದಿರುತ್ತೆ.
ಹೌದು, ಹಾಗಾಗಿ ಪ್ರಾಣ ಪ್ರತಿಷ್ಠೆ ವಿಧಿಗಳೆಲ್ಲ ಅವತ್ತು ನಡೆಯುತ್ತೆ.
ಈಗ ಅಲ್ಲಿ ಭಾಗವಹಿಸುವಂತಹ ಏನು ಒಟ್ಟು ವೈದಿಕರು ಏನಿದ್ದಾರೆ, ಅವರು ಉತ್ತರ ಭಾರತದವರು ಇರ್ತಾರೋ ಅಥವಾ ನಮ್ಮ ದಕ್ಷಿಣದಿಂದ ಅಲ್ಲಿಗೆ ಹೋಗ್ತಾರ ಅಂತ ಹೇಳುವಂಥದ್ದು
ಹೀಗಿದೆ. 22ನೇ ತಾರೀಖಿನಂದು ಕಾಶಿಯ ವಿದ್ವಾಂಸರು ಬಂದಿರ್ತಾರೆ ಪ್ರಾಣ ಪ್ರತಿಷ್ಠೆಯ ವಿಧಿಗೆ. ಮತ್ತೆ ಆ ದಿವಸವೂ ಕೂಡ ದೇಶದ ಪ್ರಮುಖ ಕ್ಷೇತ್ರಗಳಿಂದ ವಿದ್ವಾಂಸರೆಲ್ಲ ವೈದಿಕರು ಬಂದಿರ್ತಾರೆ. ಕಾಶಿಯ ವಿದ್ವಾಂಸರ ಆ ನೇತೃತ್ವದಲ್ಲಿ ಅವು ನಡೀತಾವೆ. ಅಲ್ಲಿಂದ ಮುಂದೆ 48 ದಿವಸಗಳ ಕಾಲ ಮಂಡಲೋತ್ಸವ ಅಂತ ನಡೆಯುತ್ತೆ. ಅದು ನಮ್ಮ ನೇತೃತ್ವದಲ್ಲಿ ನಡೆಯುತ್ತೆ. ಗುರುಗಳು ಬೆಂಗಳೂರಿನಲ್ಲಿ ಸ್ಥಾಪನೆ ಮಾಡಿರುವಂತಹ ಪೂರ್ಣಪ್ರಜ್ಞ ವಿದ್ಯಾಪೀಠ ಏನಿದೆ, ಅಲ್ಲಿಯ ಹಿರಿಯ ವಿದ್ವಾಂಸರ ಜವಾಬ್ದಾರಿಯಲ್ಲಿ ನಾಡಿನ ಎಲ್ಲ, ಕೇವಲ ಪೇಜಾವರ ಮಠದ ಅಂತಲ್ಲ, ನಾಡಿನ ಎಲ್ಲ ವಿದ್ವಾಂಸರನ್ನು ಕರೆದು ಅವರ ಮೂಲಕ ಆ 48 ದಿವಸಗಳ ಕಾಲ ಪ್ರತಿನಿತ್ಯ ಒಂದೆರಡು ಹೋಮಗಳು ಹವನಗಳು ನಡೀತಾವೆ, ಪೂಜೆಗಳು ನಡೀತಾವೆ, ಎರಡು ಕಲಶಾಭಿಷೇಕ ಇರುತ್ತೆ.
ಖಂಡಿತ
ಕೊನೆಯ 4 ದಿವಸಗಳಲ್ಲಿ ವಿಶೇಷವಾದ ಬ್ರಹ್ಮಕಲಶಾಭಿಷೇಕ ಪ್ರಕ್ರಿಯೆ ಏನಿದೆ ಅಲ್ಲ ಅದು ನಡೆಯುತ್ತೆ. ಹೀಗೆ 48 ದಿವಸಗಳ ಕಾಲ ಮಂಡಲೋತ್ಸವದ ಕಾರ್ಯವು ಕೂಡ ನಡೆಯುತ್ತೆ.
ಸ್ವಾಮೀಜಿ, ಈಗ ನಮಗೀಗ ಪ್ರಮುಖ ಕ್ಷೇತ್ರಗಳು ಅಂತ ಹೋದಾಗ ಪ್ರಮುಖ ಕ್ಷೇತ್ರಗಳಲ್ಲಿ ವಿಶೇಷವಾದ ಸೇವೆಗಳು ಬ್ರಹ್ಮಕಲಶ ಆದ ನಂತರ ಅಥವಾ ರಾಮ ಮಂದಿರ ಲೋಕಾರ್ಪಣೆ ಆದ ನಂತರ, ಯಾಕೆಂತ ಹೇಳಿದ್ರೆ ಈಗ ತಿರುಪತಿಗೆ ಹೋದರೆ ಅಲ್ಲಿ ಒಂದು ಲಡ್ಡು ಪ್ರಸಾದ ಅಥವಾ ಅಲ್ಲಿ ನಡೆಸುವಂಥ ವಿವಿಧ ಸೇವೆಗಳು, ಅದೇ ರೀತಿ ಇವತ್ತು ರಾಮ ಮಂದಿರದಲ್ಲಿ ನಮಗೆ ರಾಮ ಮಂದಿರದಲ್ಲಿ ಯಾವ ಸೇವೆಗಳನ್ನು ಮುಂದಿನ ದಿನಗಳಲ್ಲಿ ಭಕ್ತರು ಅಲ್ಲಿ ಹೋಗಿ ಮಾಡಿಸ್ಬೋದು ಅಥವಾ ಯಾವ ಸೇವೆಗಳನ್ನು ಅವರು ಯೋಚನೆ ಮಾಡ್ಬೋದು, ಅಥವಾ ಈಗ ಒಂದು ಹರಕೆಯ ರೂಪದಲ್ಲಿ ಸಲ್ಲಿಸುವ ಸೇವೆಗಳು ಅಥವಾ ಅಲ್ಲಿ ಹೋದಾಗ ನಿತ್ಯ ನಡೆಯುವಂಥ ಸೇವೆಗಳು, ಇದನ್ನು ಏನಾದರೂ ಟ್ರಸ್ಟ್ ಯೋಚನೆ ಮಾಡಿದ
ಹೀಗಿದೆ. ಇತರೆಲ್ಲ ಕ್ಷೇತ್ರಗಳಲ್ಲಿ ನಾನಾ ಬಗೆಯ ಸೇವೆಗಳಿರ್ತಾವೆ. ಅವರವರ ಶಕ್ತಿ ಸಾಮರ್ಥ್ಯಗಳಿಗೆ ಅನುಗುಣವಾಗಿ 10 ರೂಪಾಯಿಂದ ಹಿಡ್ಕೊಂಡು 10 ಲಕ್ಷದವರೆಗೂ ಕೂಡ ನಾನಾ ಬಗೆಯ ಸೇವೆಗಳಿರ್ತಾವೆ.
ಸೇವೆಗಳು
ಆದರೆ ಅಯೋಧ್ಯೆಯ ರಾಮ ಮಂದಿರದಲ್ಲಿ ಅಂತಹ ಯಾವುದೇ ಸೇವಾ ಲಿಸ್ಟ್ ಅನ್ನೋದು ಇರೋದಿಲ್ಲ. ಅಷ್ಟಲ್ಲದೆ ಪ್ರಸಾದದ ವಿಕ್ರಯವೂ ಕೂಡ ಅಲ್ಲೇ ಇಲ್ಲ. ನಿಮಗೆ ಬೇಕಾದಷ್ಟು ಪ್ರಸಾದವನ್ನು ಅಲ್ಲಿ ಟ್ರಸ್ಟ್ ವತಿಯಿಂದಲೇ ನೀಡಲಾಗತ್ತೆ. ಆ ಕಡೆ ಉತ್ತರ ಭಾರತದ ಪ್ರದೇಶದಲ್ಲೆಲ್ಲ ನೀಡುವ ಸಕ್ಕರೆ ಮಿಠಾಯಿ ಥರ ಏನಿರುತ್ತೆ ಅದನ್ನೇ ಎಲ್ಲರಿಗೂ ಕೂಡ ಪ್ರಸಾದ ನೀಡಲಾಗತ್ತೆ. ಇನ್ನು ಸೇವಾ ಮಾಡಬೇಕು ಅಂತಿದ್ರೆ ನಮಗೆ ಅಲ್ಲಿ ಯಾವ ಸೇವಾ ಲಿಸ್ಟೇ ಇಲ್ಲ. ನಾವು ಅದಕ್ಕೊಂದು ಇಂತಹ ಒಂದು ಯೋಜನೆಯನ್ನು ಹಮ್ಮಿಕೊಂಡು ಅಭಿಯಾನವನ್ನು ನಡೆಸ್ತಾ ಇದ್ದೇವೆ. ಶ್ರೀರಾಮಚಂದ್ರ ದೇವರು ಒಂದು ಮಾತನ್ನಂದರು, ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ.
ರಾವಣನ ಸಂಹಾರದ ಬಳಿಕ ಲಕ್ಷ್ಮಣ ಬಂದು ಅಣ್ಣನಲ್ಲಿ ನಿವೇದಿಸಿಕೊಳ್ತಾ ಇರೋದು, ಸುವರ್ಣಮಯವಾದ ಲಂಕೆ ಇದು, ನಾವು ಇದನ್ನು ಬಿಟ್ಟು ಅಯೋಧ್ಯೆಗೆ ಯಾಕೆ ಹೋಗಬೇಕು, ಇದನ್ನೇ ರಾಜಧಾನಿಯನ್ನಾಗಿ ಮಾಡಿಕೊಂಡು ನಾವು ರಾಜ್ಯವನ್ನು ಆಳೋಣ. ಆವಾಗ ರಾಮಚಂದ್ರ ದೇವರು ಹೇಳಿರುವ ಮಾತು, ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಸುವರ್ಣಮಯವಾಗಿದೆ ಎಂಬ ಕಾರಣಕ್ಕೋಸ್ಕರ ಲಂಕೆ ಏನು? ನನ್ನ ಮುಂದೆ ಎರಡು ಆಯ್ಕೆಗಳನ್ನ ಇಟ್ಟದ್ದಾದರೆ ಯಾರಾದರೂ, ನಿನಗೆ ಸ್ವರ್ಗ ಬೇಕೋ ನಿಮ್ಮ ಅಮ್ಮ ಬೇಕೋ, ಸ್ವರ್ಗ ಬೇಕೋ ಇಲ್ಲ ಮಾತೃಭೂಮಿ ಬೇಕೋ? ನಾ ಆಯ್ದುಕೊಳ್ಳೋದು ನಮ್ಮ ಮಾತೆಯನ್ನು, ನಮ್ಮ ಮಾತೃಭೂಮಿಯನ್ನು. ಈ ಮಾತಿನ ಮೂಲಕ ರಾಮಚಂದ್ರ ದೇವರು ನಮ್ಮ ಜನ್ಮಭೂಮಿಗೆ ನಾವು ನೀಡಬೇಕಾಗಿರುವ ಗೌರವ ಅದು ಎಷ್ಟು ಅನ್ನೋದನ್ನು ತೋರಿಸಿಕೊಟ್ಟ. ಇದರ ಹಿನ್ನೆಲೆಯಲ್ಲಿ ನಾವು ಮಂದಿಗೆ ಸಂದೇಶ ನೀಡ್ತಾ ಇರೋದು, ರಾಮಚಂದ್ರ ನಮಗೆ ಆದರ್ಶ ಪುರುಷ. ಶ್ರೀರಾಮಚಂದ್ರ ಇಂತಹ ಒಂದು ದೇಶಭಕ್ತಿ ಬೇಕು ಅಂತ ತೋರಿಸಿಕೊಟ್ಟ. ಅಂದ ಮೇಲೆ ರಾಮಭಕ್ತಿ ಬೇರೆ ಅಲ್ಲ, ದೇಶಭಕ್ತಿ ಬೇರೆ ಅಲ್ಲ. ರಾಮಭಕ್ತಿ ಬೇರೆ ಅಲ್ಲ, ದೇಶಭಕ್ತಿ ಬೇರೆ ಅಲ್ಲ. ಇದೇ ಹಿನ್ನೆಲೆಯಲ್ಲಿ ಗಮನಿಸಿ, ದೇಶ ಸೇವೆ ಬೇರೆ ಅಲ್ಲ, ರಾಮ ಸೇವೆ ಬೇರೆ ಅಲ್ಲ. ದೇಶ ಸೇವೆ ಬೇರೆ ಅಲ್ಲ, ರಾಮ ಸೇವೆ ಬೇರೆ ಅಲ್ಲ. ಶ್ರೀರಾಮಚಂದ್ರನ ವ್ಯಕ್ತಿತ್ವವೇ ಪ್ರಜಾನಾಂಚ ಹಿತೇ ರತಃ. ಪ್ರಜೆಗಳ ಹಿತದಲ್ಲಿ ಪ್ರಜೆಗಳು ದುಃಖ ಪಟ್ಟರೆ ತಾನು ದುಃಖಿಸ್ತಾ ಇದ್ದ, ಪ್ರಜೆಗಳ ಸಂತೋಷದಲ್ಲಿ ತನ್ನ ಸಂತೋಷವನ್ನು ಕಾಣ್ತಾ ಇದ್ದ. ಅಂತಹ ಶ್ರೀರಾಮಚಂದ್ರನಿಗೆ ಸಲ್ಲಿಸುವ ಸೇವೆ ಅಂತಂದ್ರೆ ಅದು ದೇಶ ಸೇವೆ. ನಮ್ಮ ಕನಸು ಕೂಡ ಹಾಗೆ, ಕೇವಲ ರಾಮ ಮಂದಿರದ ಕನಸಲ್ಲ, ರಾಮ ಮಂದಿರದಿಂದ ರಾಮರಾಜ್ಯದೆಡೆಗೆ ಸಾಗುವ ಕನಸು ಬಾಕಿ ಇದೆ. ರಾಮ ಮಂದಿರದ ಕನಸು ನನಸಾಗಾಯಿತು, ನಮ್ಮ ಜವಾಬ್ದಾರಿ ಮುಗಿಯಿತು ಇಲ್ಲ, ರಾಮರಾಜ್ಯದ ಕನಸು ಇನ್ನಷ್ಟು ನನಸಾಗಬೇಕಾಗಿದೆ. ಅದಕ್ಕೋಸ್ಕರ ರಾಮನ ಪ್ರತಿಷ್ಠೆ ಆಯಿತು. ನೋಡಿ, ಇವಾಗ ರಾಮನಿಗೆ ಮನೆ ಮಾಡ ಆಯಿತು, ಈಗ ಮುಂದೆ ಏನು? ರಾಮರಾಜ್ಯದ ಕಲ್ಪನೆ. ಏನು ರಾಮರಾಜ್ಯ ಅಂತಂದ್ರೆ ಎಲ್ಲಿಯೂ ಕೂಡ ದುರ್ಭಿಕ್ಷೆ ಇಲ್ಲ, ಎಲ್ಲಿಯೂ ಕೂಡ ದುಃಖ, ಗ್ಲಾನಿ, ಚಿಂತೆ ಅನ್ನೋದು ಇಲ್ಲ. ಈಗ ನಾವು ಹೀಗೆ ಮಾಡೋಣ, ನಮ್ಮ ಸುತ್ತಮುತ್ತ ಯಾರು ಕಷ್ಟದಲ್ಲಿದ್ದಾರೆ, ದುಃಖದಲ್ಲಿದ್ದಾರೆ, ದೀನರಿದ್ದಾರೆ, ದುರ್ಬಲರಿದ್ದಾರೆ, ರಾಮನಿಗೆ ಮನೆ ಆಯಿತು, ರಾಮರಾಜ್ಯದಲ್ಲಿ ಯಾರಿಗೋ ಇನ್ನೊಬ್ಬನಿಗೆ ಮನೆ ಇಲ್ಲಂತೆ ಅಂತಹ ಮಾತು ಬರಬಾರದು. ನಮ್ಮ ಸುತ್ತಮುತ್ತಲ ಪ್ರದೇಶದಲ್ಲಿ ಯಾರು ಹಾಗೆ ದುರ್ಬಲರಿದ್ದಾರೆ, ನಾವು ಅವರಿಗೊಂದು ಮನೆ ಮಾಡಿ ಕೊಡುವಂತಹ ಒಂದು ಸೇವೆಯನ್ನು ಮಾಡೋಣ. ಇದು ರಾಮದೇವರಿಗೆ ಸಲ್ಲುವಂತಹ ನೇರ ಸೇವೆ.
ಸ್ವಾಮೀಜಿ, ಈಗ ಇನ್ನೊಂದು ಪ್ರಮುಖವಾದ ಪ್ರಶ್ನೆ, ಇವತ್ತು ಎಲ್ಲರೂ ಕೂಡ ತುಂಬ ಚರ್ಚೆ ಆಗ್ತಾ ಇರುವಂಥದ್ದು ಏನು ಅಂತ ಕೇಳಿದರೆ, ರಾಮ ಮಂದಿರದಲ್ಲಿ ಪೂರ್ಣ ಪ್ರಮಾಣವಾದಂಥ ಕೆಲಸಗಳು ಇನ್ನೂ ಪೂರ್ಣಗೊಳ್ಳದೇ ಇರುವಂಥ ಈ ಹೊತ್ತಿನಲ್ಲಿ ಈ ಏನು ರಾಮ ಮಂದಿರದ ಲೋಕಾರ್ಪಣೆ ಇದು ಎಲ್ಲ ಒಂದು ಕಡೆ ರಾಜಕೀಯ ಪ್ರೇರಿತವಾಗಿ ವೋಟ್ ಬ್ಯಾಂಕಿನ ಹಿನ್ನೆಲೆಯಲ್ಲಿ ನಡೀತಾ ಇದೆ ಅನ್ನುವಂಥ ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ ಸ್ವಾಮೀಜಿ, ಇದಕ್ಕೆ ಏನು ಹೇಳ್ತೀರಿ?
ನೋಡಿ, ರಾಮ ಮಂದಿರದಂತಹ ಯೋಜನೆ ಇದು ಒಂದೆರಡು ವರ್ಷಗಳ ಯೋಜನೆ ಅಲ್ಲ.
ಮೊದಲು ನಾವು L&T ಮತ್ತು ಟಾಟಾ ಕಂಪನಿ ಕನ್ಸಲ್ಟ್ ಮಾಡಿದಾಗ 2.5 ವರ್ಷಗಳಲ್ಲಿ ಮಂದಿರ ನಿರ್ಮಾಣ ಮಾಡಿ ಕೊಡಬಹುದು. ಆದರೆ ಆವಾಗ ಇನ್ನೂ ಭೂಮಿಯ ಪರಿಶೀಲನೆಯನ್ನು ಮಾಡಿರಲಿಲ್ಲ. ಭೂಮಿಯ ಸಾಮರ್ಥ್ಯ, ಧಾರಣ ಸಾಮರ್ಥ್ಯ ಹೇಗಿದೆ ಅದರ ಪರೀಕ್ಷೆ ಆಗಿರಲಿಲ್ಲ. ಅದನ್ನು ಮಾಡಲಿಕ್ಕೆ ಹೋದಾಗ ತಿಳಿಯಿತು, ಮೊದಲು ಆ ಭೂಮಿಯನ್ನು ಗಟ್ಟಿಗೊಳಿಸಬೇಕಾಗಿದೆ. ಹಾಗಾಗಿ ಸುಮಾರು 50-60 ಅಡಿಗಳಷ್ಟು ಆಳಕ್ಕೆ ಅಲ್ಲಿರೋದು ಪೂರ ಬರಿದೆ ಧೂಳು ಮರಳು, ಗಟ್ಟಿ ಮರಳು ಅಲ್ಲ, ಧೂಳು ಮರಳು. ಹಾಗಾಗಿ ಅಷ್ಟೂ ಮಣ್ಣನ್ನು ತೆಗೆದು ಹೊರಗೆ ಹಾಕಿ ಅಲ್ಲಿ ಬಲವಾಗಿರತಕ್ಕಂಥ ವೇದಿಕೆಯನ್ನು ಮೊದಲು ನಿರ್ಮಾಣ ಮಾಡೋದು ದೊಡ್ಡ ಸವಾಲು. ಆ ವೇದಿಕೆಯನ್ನು ಕೂಡ ಒಮ್ಮಿಂದೊಮ್ಮೆ ನಿರ್ಮಾಣ ಮಾಡ್ಲಿಕ್ಕೆ ಬರೋದು, ಒಂದು ಇಷ್ಟು ಕಾಂಕ್ರೀಟ್ ತಂದು ಸುರಿದ್ವಿ, ಏಕಕಾಲದಲ್ಲಿ ಮುಗಿದು ಹೋಯಿತು, ಇಲ್ಲ. ಪದರ ಪದರದಲ್ಲಿ ಹಂತ ಹಂತವಾಗಿ ಪದರ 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 ಪದರವಾಗಿ ಅದನ್ನು ಹಾಕಬೇಕಾಗಿತ್ತು. ಹಾಗಾಗಿ ಇಷ್ಟು ಕಾಲ ವಿಳಂಬ ಆಯ್ತು. ಈಗ ಅಂದ್ರೆ ಏನಾಯಿತು, 2.5 ವರ್ಷದಲ್ಲಿ ಆಗಬೇಕಾದದ್ದು ಮತ್ತೆ ಪುನಃ 1 ವರ್ಷದಷ್ಟು ದೀರ್ಘ ಹೋಯಿತು. ಈಗ ಗಮನಿಸಿ, ಈ ಎಲೆಕ್ಷನ್ ಯಾವಾಗ ಬರುತ್ತೆ? 5 ವರ್ಷಗಳಿಗೊಮ್ಮೆ ಬರುತ್ತೆ.
ಖಂಡಿತ.
ಈಗ 3-4 ವರ್ಷಗಳ ಯಾವ ಕಾಲದಲ್ಲಿ ನಡೆಯುವಂತಹ ಈ ಪ್ರಕ್ರಿಯೆ ಅದು ಯಾವ ಕಾಲಕ್ಕೆ ತೆಗೆದುಕೊಳ್ಳಿ, ಈ ಪ್ರಶ್ನೆ ಇದ್ದದ್ದೇ.
ಓಕೆ.
ಶುರು ಮಾಡುವಾಗಲೂ ಈ ಪ್ರಶ್ನೆ ಬರುತ್ತೆ, ಮುಗಿಸುವಾಗಲೂ ಈ ಪ್ರಶ್ನೆ ಬರುತ್ತೆ. ಇದನ್ನು ಯಾವಾಗ ಹೊರತು ಮಾಡಬಹುದು ಹೇಳಿ? ಹಾಗಾಗಿ ಇಂತಹ ಕುಹಕಗಳನ್ನು ನಾವು ತಲೆ ಮೇಲೆ ಕಿವಿ ಮೇಲೆ ಹಾಕೊಳ್ಬೇಕಾದಿಲ್ಲ. ಇದು ನಿರಂತರವಾಗಿ ಈ ಪ್ರಕ್ರಿಯೆ ನಡೀತಾ ಇರುತ್ತೆ.
22ನೇ ತಾರೀಕಿಗೆ ರಾಷ್ಟ್ರದಲ್ಲಿ, ಇಡೀ ದೇಶದಲ್ಲಿ ಯಾವ ರೀತಿಯಾಗಿ ಇದನ್ನ ಸಂಭ್ರಮಿಸಬೇಕು ಜನ ಅಂತ ನಾವು ಕರೆ ಕೊಡ್ತೀವಿ ಸ್ವಾಮೀಜಿ?
ಎಲ್ಲರೂ ತೀರ್ಮಾನ ಮಾಡಿದಂತೆ 22ನೇ ಪ್ರಾಣ ಪ್ರತಿಷ್ಠೆಯ ದಿವಸದಂದು ಅಲ್ಲಿ ಯಾರು ಬರೋದು ಬೇಡ. ಯಾಕೆ? ಅದು ಅಲ್ಲಿರುವ ಪರಿಸರ ಅಲ್ಪವಾದದ್ದು. ಪ್ರಾಣ ಪ್ರತಿಷ್ಠೆಯ ಆ ಮಂದಿರದ ಉದ್ಘಾಟನೆ ಕಾರ್ಯವನ್ನು ಇನ್ನೆಲ್ಲೋ ಮೈದಾನದಲ್ಲಿ ಮಾಡ್ಲಿಕ್ಕೆ ಬರೋದಿಲ್ಲ, ಅದಲ್ಲೇ ಆಗ್ಬೇಕು. ಅಲ್ಲಿರುವ ಪರಿಸರ ಅತ್ಯಂತ ಅಲ್ಪವಾದದ್ದು. ಅದರ ಮೇಲೆ ಮಾನ್ಯ ಪ್ರಧಾನಮಂತ್ರಿಗಳವರು ಬಂದು ಆಗುವ ಕಾರ್ಯ. ಹಾಗಾಗಿ ಭದ್ರತೆ ದೃಷ್ಟಿಯಿಂದಲೂ ಕೂಡ ಅನೇಕ ಅಡ್ಡಿಗಳಿರ್ತವೆ. ಹಾಗಾಗಿ ಎಲ್ಲರೂ ಬರ್ಲಿಕ್ಕೆ ಆಗುವುದಿಲ್ಲ ಆ ದಿವಸ. ಅಲ್ಪ ಮಂದಿಗೆ ಯಾರಿಗೆ ಆಹ್ವಾನ ನೇರವಾಗಿ ನೀಡಲಾಗಿದೆ ಅವ್ರು ಮಾತ್ರ ಬರಬೇಕು. ಉಳಿದವರು ಆ ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕು, ಸಂಭ್ರಮಿಸಬೇಕು. ಹೇಗೆ? ಅವರವರ ಊರಲ್ಲೇ, ತಮ್ಮ ತಮ್ಮ ದೇವಾಲಯಗಳಲ್ಲಿ, ಯಾವುದೋ ಗ್ರೌಂಡಲ್ಲಿ ಅಲ್ಲ, ಪಬ್ಲಿಕ್ ಗ್ರೌಂಡಲ್ಲಿ ಅಲ್ಲ, ತಮ್ಮ ತಮ್ಮ ಊರ ದೇವಾಲಯಗಳಲ್ಲಿ ದೊಡ್ಡ ಪರದೆಯನ್ನು ಹಾಕಿ ಅಲ್ಲಿ ಆಗುವ ಈ ಪ್ರಕ್ರಿಯೆಯನ್ನೆಲ್ಲ ಪರದೆ ಮೂಲಕ ತೋರಿಸಬೇಕು. ಆಮೇಲೆ ಆ ದಿವಸ ದೇವಾಲಯಗಳಲ್ಲಿ ಪೂಜೆ, ಹೋಮ, ಹವನ, ಭಜನೆ ಇವೆಲ್ಲ ನಡೀಬೇಕು. ಮಧ್ಯಾಹ್ನದ ಹೊತ್ತಿಗೆ, ಇದು ಮಧ್ಯಾಹ್ನದ ಹೊತ್ತಿಗೆ ಆಗುವಂತಹದ್ದು. ಹಾಗೆ ತಕ್ಷಣ ಪ್ರಸಾದದ ವಿತರಣೆ ಕಾರ್ಯ ಅದು ನಡೀಬೇಕು. ಮುಸ್ಸಂಜೆ ಹೊತ್ತು ದೀಪೋತ್ಸವವನ್ನು ಆಚರಿಸಬೇಕು. ಇದು ದೇಶದ ಉದ್ದಗಲಕ್ಕೂ ಕೂಡ ಎಲ್ಲರೂ ಈ ರೀತಿ ನಡ್ಕೊಂಡು ಆ ರಾಮದೇವರ ಪ್ರಾಣ ಪ್ರತಿಷ್ಠೆಯ ಉತ್ಸವದಲ್ಲಿ ಸಂಭ್ರಮಿಸಬೇಕು.
ಧನ್ಯವಾದಗಳು ಸ್ವಾಮೀಜಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.